ಎಲ್ರಿಗೂ ನಮಸ್ಕಾರ. ನಾನಿವತ್ತೊಂದು ಆರೋಗ್ಯಕರವಾದಂತಹ ದೋಸೆಯೊಂದಿಗೆ ಬಂದಿದ್ದೇನೆ. ಉದ್ದು ಮತ್ತು ಮೆಂತೆಯನ್ನು ನಾನು ಇದಕ್ಕೆ ಬಳಸ್ಕೊಳ್ತಾ ಇಲ್ಲ, ಹಾಗೇನೆ ಮಾಡುವಂತಹದ್ದು ಈ ದೋಸೆ. ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು 2 ಮುಷ್ಟಿ, ದೊಡ್ಡ ದೊಡ್ಡ ಮುಷ್ಟಿ ಅಂದರೆ ಹಿಡಿ ಆಗುವಷ್ಟು ದಾಸವಾಳದ ಎಲೆಗಳನ್ನು ಕೊಯ್ದು ಚೆನ್ನಾಗಿ ತೊಳೆದುಕೊಳ್ಬೇಕು. ಆಮೇಲೆ ಒಂದು 2 ಲೋಟ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೆ ನಾನು ಮೊದಲೇ. ಒಂದು 2 ಲೋಟ ಅಕ್ಕಿಗೆ ಒಂದು 2 ಮುಷ್ಟಿ ಆಗುವಷ್ಟು ದಾಸವಾಳ ಎಲೆಯನ್ನು ತೆಗೆದುಕೊಳ್ಬೇಕು. ನೋಡಿ, ದಾಸವಾಳ ಎಲೆಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಅದ್ರ ಒಟ್ಟಿಗೆ ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು. ಒಂದು ಲೋಟ ಆಗುವಷ್ಟು ಅಕ್ಕಿ, ಒಂದು ಹಿಡಿ ಆಗುವಷ್ಟು ದಾಸವಾಳ ಎಲೆ, ಎರಡನ್ನೂ ಸೇರಿಸಿ ರುಬ್ಕೋಬೇಕು. ನಾವು ದೋಸೆ ಹಿಟ್ಟನ್ನು ಹೇಗೆ ರುಬ್ಕೊಳ್ತೇವಲ್ಲ ಅದೇ ಹದದಲ್ಲಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಇದು ಉದ್ದಿನ ಹಿಟ್ಟು, ಉದ್ದನ್ನು ಹಾಕಿ ರುಬ್ಬಿರುವಂತಹ ಹಿಟ್ಟಿನ ಟೆಕ್ಸ್ಚರೇ ಬರುತ್ತೆ. ಆಮೇಲೆ ಮರುದಿವಸ ಬೆಳಗ್ಗಿನ ಥರ ಅದೇ ಥರ ಉದ್ದು ಹಾಕಿರುವಂತಹ ದೋಸೆಯ ಥರನೇ ಬರುತ್ತೆ, ಆದರೆ ಕಲರ್ ಮಾತ್ರ ಹಸಿರಾಗಿರುತ್ತೆ ಅಷ್ಟೇ. ನೋಡಿ ಹೇಗೆ ಎಷ್ಟು ತೆಳ್ಳಗಿರಬೇಕು, ಥಿಕ್ನೆಸ್ ಎಷ್ಟಿರಬೇಕು ಅಂತೆಲ್ಲ ನೋಡಿ. ಮಾಮೂಲಿ ದೋಸೆ ಹಿಟ್ಟು ಹೇಗೆ ರುಬ್ತಿರಲ್ಲ ಅದೇ ಥರ, ಇನ್ನೇನು ಸ್ಪೆಷಲ್ ಇಲ್ಲ. ಆಮೇಲೆ ದಾಸವಾಳ ಎಲೆದು ಸಾಫ್ಟ್ ಸಾಕಾಗಲ್ಲ ಅಂದರೆ ಒಂದು ಮುಷ್ಟಿ ಅವಲಕ್ಕಿನೋ ಅಥವಾ ಸ್ವಲ್ಪ ಅನ್ನನೋ ಏನಾದರೂ ಸೇರಿಸ್ಕೊಂಡು ರುಬ್ಕೋಬೋದು. ಉಪ್ಪನ್ನು ನಾನು ಮೊದಲಿನ ದಿನವೇ ಹಾಕಿ ಕಲಸಿರಲಿಲ್ಲ. ಏನಕ್ಕೆ ಅಂದರೆ ಬೇಸಿಗೆ ಆಗಿತ್ತು, ಮೊದಲೇ ಹಾಕಿ ಕಲಸಿಟ್ರೆ ಹುಳಿ ಬಂದುಬಿಡುತ್ತೆ. ತುಂಬ ತುಂಬ ಹುಳಿ ಆದರೆ ದೋಸೆ ಇಷ್ಟ ಆಗಲ್ಲ ನಮಗೆ. ಅದಕ್ಕಾಗಿ ಬೆಳಿಗ್ಗೆ ಅದಕ್ಕೆ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಕಲಸ್ಕೊಂಡ್ರೆ ಆಯಿತು. ಉಪ್ಪನ್ನು ಹಾಕಿದ ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಥರ ಬೀಟ್ ಮಾಡ್ದಂಗೆ ಮಾಡ್ಕೊಳ್ಬೇಕು. ಆವಾಗ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ದೋಸೆ. ಒಂದೇ ಹಿಟ್ಟಿನಿಂದ ಒಂದು 3 ಥರದ ದೋಸೆಯನ್ನು ಮಾಡ್ಬೋದು. 3 ಥರದ ಅಂದರೆ ದೋಸೆಯ ಥಿಕ್ನೆಸ್ಸಲ್ಲಿ 3 ಥರ ಮಾಡ್ಬೋದು ಅಂತ. ಸೆಟ್ ದೋಸೆ ಥರನೂ ಹಾಕ್ಕೋಬೋದು ದೋಸೆನ. ಆಮೇಲೆ ಸೌಟಲ್ಲೇ ತಿರುಗಿಸಿ ಮಸಾಲೆ ದೋಸೆ ಥರನೂ ಹಾಕ್ಕೋಬೋದು. ಅದೆಲ್ಲ ಹೇಗೆ ಅಂತ ತೋರಿಸ್ತೀನಿ ಇಲ್ಲಿ ನೋಡಿ. ನೋಡಿ, ಈಗ ಇಲ್ಲಿ ಸೆಟ್ ದೋಸೆ ಥರ ಸ್ವಲ್ಪ ಥಿಕ್ಕಾಗಿ ಹಾಕುವಂತಹ ದೋಸೆ ನೋಡಿ, ಉದ್ದಿನ ಹಿಟ್ಟು ಥರನೇ ಕಾಣಿಸ್ತಾ ಇದೆ. ಕಲರ್ ಮಾತ್ರ ಗ್ರೀನ್ ಆಗಿದೆ ಅಷ್ಟೇ, ತುಂಬ ಏನು ಗ್ರೀನ್ ಇಲ್ಲ. ಇನ್ನೊಂದು ಸ್ವಲ್ಪ ಬೇಕಂದರೆ ನೀವು ದಾಸವಾಳ ಸೊಪ್ಪನ್ನು ಸೇರಿಸ್ಕೋಬೋದು, ದಾಸವಾಳ ಎಲೆಯನ್ನು. ನೋಡಿ, ಇಲ್ಲಿ ಸೆಟ್ ದೋಸೆ ಥರ ಸ್ವಲ್ಪ ದಪ್ಪಗೆ ಹಾಕಿದ್ದೇನೆ. ನೋಡಿ, ದೋಸೆ ಚೆನ್ನಾಗಿ ಬರ್ತಿದೆ, ಸಾಫ್ಟಾಗಿದೆ ಅನ್ನಿಸ್ತಿದೆ ನೋಡಿದರೆ. ಹಾಕಾದ್ಮೇಲೆ ಮುಚ್ಚಳವನ್ನು ಮುಚ್ಚಬೇಕು ಚೆನ್ನಾಗಿ. ಆ ಮುಚ್ಚಳವನ್ನು ಮುಚ್ಚಿದರೆ ಅದು ದೋಸೆ ಮೇಲೆ ಕೆಲವೊಂದು ಸಲ ವೈಟ್ ವೈಟ್ ಆಗುತ್ತಲ್ಲ, ಹಾಗಾಗಲ್ಲ ಅಂತ. ನೋಡಿ, ಇದು ಮಸಾಲೆ ದೋಸೆ ಥರ ಸೌಟಲ್ಲೇ ಈ ರೀತಿ ತಿರುವಿ ತಿರುವಿ ತೆಳ್ಳಗೆ ಮಾಡಿ ಎರೆಯುವಂತಹದ್ದು ದೋಸೆನ. ಇದಕ್ಕೆ ಬೇಕಂದರೆ ನೀವು ಮೇಲಿಂದ ಎಣ್ಣೆನೋ ತುಪ್ಪನೋ ಏನು ಬೇಕೋ ಅದನ್ನು ಹಾಕ್ಕೋಬೋದು, ಮಾಮೂಲಿ ಮಸಾಲೆ ದೋಸೆ ಥರ. ದಾಸವಾಳ ಎಲೆ ದೋಸೆಗೆ ನೀವು ಮಾಮೂಲಿ ದೋಸೆಗೆ ಯಾವ ರೀತಿ ಚಟ್ನಿಯನ್ನು ಮಾಡ್ಕೊಳ್ತೀರೋ ಅದೇ ರೀತಿ ಚಟ್ನಿಯನ್ನು ಮಾಡ್ಕೋಬೋದು. ಮಸಾಲೆ ದೋಸೆಗೆ ಮಾಡೋ ಥರ ಪೊಟ್ಯಾಟೊ ಪಲ್ಯ ಮಾಡ್ಕೋಬೋದು. ಏನೂ ಡಿಫ್ರೆನ್ಸ್ ಆಗಲ್ಲ. ಉದ್ದಿನ ಬದಲಾಗಿ ದಾಸವಾಳ ಎಲೆ ಅಷ್ಟೇ ಡಿಫ್ರೆನ್ಸು. ಸ್ವಲ್ಪ ಚೇಂಜಸ್ ಇರುತ್ತೆ. ದಿನ ಅದೇ ಉದ್ದು ಮೆಂತೆ ಹಾಕಿ ಮಾಡಿರುವಂತಹ ದೋಸೆ ತಿಂದು ತಿಂದು ಬೋರ್ ಆಗಿದ್ದರೆ ಈ ರೀತಿ ಮಾಡ್ಕೊಳ್ಬೋದು. ದಿನ ದೋಸೆ ಮಾಡುವವರು ಕೆಲವರು ದಿನ ದೋಸೆನೇ ಮಾಡಲ್ಲ. ನಮ್ಮಲ್ಲೆಲ್ಲ ದಿನ ದೋಸೆ ಮಾಡುವಂಥ ಒಂದು ಅಭ್ಯಾಸ ಇದೆ. ಆದರೂ ವಿಶೇಷ ಇತ್ತು, ಪೂಜೆ ಪುನಸ್ಕಾರ ಇತ್ತು ಅಂದರೆ ಮಾತ್ರ ಅವಲಕ್ಕಿನ ಉಪ್ಪಿಟ್ಟು ಮಾಡ್ತೇವೆ. ನೋಡಿ, ಇಷ್ಟು ಡ್ರೈ ಆದರೆ, ಅಂದರೆ ಚೆನ್ನಾಗಿ ರೋಸ್ಟ್ ಆದರೆ ನೋಡಿ ಹೇಗಿರುತ್ತೆ ಅಂತ ದೋಸೆ. ಸೇಮ್ ಮಸಾಲೆ ದೋಸೆ ಥರ ದೋಸೆಯ ಹಿಂದ್ಗಡೆ ಎಲ್ಲ ಚೆನ್ನಾಗಿ ಸ್ಮೂತಾಗಿ ಬಂದಿದೆ ನೋಡಿ. ಈ ರೀತಿ ಮಾಡ್ಕೊಳ್ಳುವಂಥದ್ದು. ಇನ್ನೊಂದು ಥರ ಇದರಲ್ಲೇ ತೆಳುವಾಗಿ ಮಾಡುವಂಥ ಒಂದು ದೋಸೆ, ಪೇಪರ್ ದೋಸೆ. ಇದಕ್ಕೆ ನಾನು ಬಾಳೆ ಹಂಬೆನೋ, ಬಾಳೆ ಮರದಿಂದ ತಂದ್ಕೊಂಡಿರುವಂಥ ಬಾಳೆ ಹಂಬೆ ಅಥವಾ ಒಂದು ಪ್ಲಾಸ್ಟಿಕ್ ಡಬ್ಬವನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪ್ಲಾಸ್ಟಿಕ್ ಡಬ್ಬವನ್ನು ಕಟ್ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ, ಆದರೆ ಇಲ್ಲಿ ಬಾಳೆ ಹಂಬೆ ಅಥವಾ ಬಾಳೆ ಮರದಿದ್ದು ಸಿಗದಿದ್ದಾಗ ಇದನ್ನು ಬಳಸ್ಕೊಳ್ತೇನೆ. ಅದರಲ್ಲಿ ಈ ರೀತಿ ತೆಳ್ಳಗೆ, ಎಷ್ಟು ಸಾಧ್ಯವೋ ಅಷ್ಟು ತೆಳ್ಳಗೆ ಸ್ಪ್ರೆಡ್ ಮಾಡುವಂಥದ್ದು. ಇದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಈ ಥರ ದಾಸವಾಳ ಎಲೆ ದೋಸೆಯನ್ನು ಹೇಗಾಗಿದೆ ಅಂತ ಹೇಳಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.